ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕೇಳಿದ್ರೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಅಡಿಕೆ ಬೆಳೆಯಲ್ಲಿ ವೈಜ್ಞಾನಿಕ ಕೀಟ ನಿರ್ವಹಣಾ ಕ್ರಮಗಳು ಈ ಕುರಿತು ಮಾಹಿತಿಯನ್ನು ಮಾಡಿಕೊಂಡಿದ್ವಿ. ಅದೇ ರೀತಿಯಾಗಿ ಈ ವಾರ ಕೂಡ ಅಡಿಕೆ ಬೆಳೆಯಲ್ಲಿ ಮಿಶ್ರ ಹಾಗೂ ಅಂತರ ಬೆಳೆಗಳು ಈ ಕುರಿತಾಗಿ ಮಾಹಿತಿಯನ್ನು ಮಾಡಿಕೊಳ್ಳೋಣ. ಈ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಕೆಳದಿ ಶಿವಪ್ಪನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪ ಅವರವರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್, ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಅಡಿಕೆ ಬೆಳೆಯಲ್ಲಿ ವೈಜ್ಞಾನಿಕ ಕೀಟಗಳ ನಿರ್ವಹಣಾ ಕ್ರಮಗಳನ್ನು ತಿಳ್ಕೊಂಡಿದ್ವಿ ಸರ್. ಈ ವಾರದಲ್ಲಿ ತಾವು ನಮಗೆ ಅಡಿಕೆ ಬೆಳೆಯಲ್ಲಿ ಮಿಶ್ರ ಹಾಗೂ ಅಂತರ ಬೆಳೆಗಳ ಕುರಿತಾಗಿ ಹೇಳ್ತಾ ಇದ್ದೀರಾ ಸರ್. ಈ ಅಡಿಕೆ ಬೆಳೆಯಲ್ಲಿ ಅಂತರ ಹಾಗೂ ಮಿಶ್ರ ಬೆಳೆಗಳು ಏಕೆ ಮಾಡಬೇಕು ಸರ್ ಅಂತ ಹೇಳ್ತೀರಿ ಸರ್?
ಹಾಂ, ಭಾಳ ಉತ್ತಮವಾದಂಥ ಪ್ರಶ್ನೆ ನಿಮ್ಮದು. ಈಗ ಅಡಿಕೆ ಬಹುವಾರ್ಷಿಕ ಬೆಳೆ ತಮಗೆ ಗೊತ್ತಿದ್ದ ಹಾಗೆ. ಹಾಗಾಗಿ ಒಂದೇ ಬೆಳೆ ನೆಚ್ಕೊಂಡು ರೈತರು ಇರಲಿಕ್ಕಾಗೋದಿಲ್ಲ. ಮತ್ತು ಅಡಿಕೆ ಪ್ರಥಮ ಒಂದು ಐದಾರು ವರ್ಷ ಅವರಿಗೆ ಆದಾಯ ಇರೋದಿಲ್ಲ. ಯಾಕಂದರೆ ಅದರದ್ದು ಫಲ ಆರಂಭ ಆಗೋದೇ ಆರು ವರ್ಷ ಅಥವಾ ಏಳು ವರ್ಷಗಳ ನಂತರ. ಹತ್ತು ವರ್ಷಗಳ ನಂತರ ಅದರದ್ದು ಇಳುವರಿ ಸಮಾನಾಂತರ ಆಗಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಪ್ರಥಮ ಒಂದು ಐದಾರು ವರ್ಷ ಅವರಿಗೆ ಆದಾಯ ಬೇಕಲ್ಲ. ಈಗ ಅಡಿಕೆ ಒಂದೇ ಹಾಕಿದರೆ ಅವರಿಗೆ ಆದಾಯ ಸಿಗಲ್ಲ. ಅದು ಅಲ್ಲದೆ ಈ ನೈಸರ್ಗಿಕ ಸಂಪನ್ಮೂಲಗಳೇನಿದ್ದಾವಲ್ಲ ಅವೆಲ್ಲ ಸರಿಯಾಗಿ ಬಳಕೆ ಆಗಬೇಕಂದ್ರೆ ರೈತರು ಅಡಿಕೆ ಜೊತೆಗೆ ಅಂತರ ಬೆಳೆಗಳು, ಮಿಶ್ರ ಬೆಳೆಗಳು, ಉಪಬೆಳೆಗಳಿಗೆ ಹೋಗಲೇಬೇಕು. ಮತ್ತು ಅದು ಅಲ್ಲದೆ ಇವರಿಗೆ ಒಂದು ಹೆಚ್ಚು ಉದ್ಯೋಗ ಅವಕಾಶ ಸಿಗ್ತದೆ. ಮತ್ತು ಸ್ವಾಭಾವಿಕವಾಗಿ ಸಿಗುವಂಥ ನೈಸರ್ಗಿಕ ಸಂಪನ್ಮೂಲಗಳ ಸರಿಯಾದ ಬಳಕೆ ಆಗ್ತದೆ. ಮತ್ತು ಇನ್ನೊಂದೇನಂತಂದರೆ ಇವರಿಗೆ ಹೆಚ್ಚಿನ ಆದಾಯವನ್ನು ತಂದುಕೊಡ್ತದೆ. ಹಾಗಾಗಿ ನಾವು ಅಂತರ ಬೆಳೆ, ಮಿಶ್ರ ಬೆಳೆಯನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಅದು ಅಲ್ಲದೆ ನೀವು ಜಮೀನನ್ನು ಹಾಗೆ ಬಿಟ್ಟರೆ ಏನಾಗ್ತದೆ, ಕಳೆಗಳು ಬಹಳ ಬರ್ತದೆ. ಆ ಕಳೆ ಈ ನಿಮ್ಮ ಅಡಿಕೆಯ ಮುಖ್ಯ ಬೆಳೆಯ ಜೊತೆಗೆ ಸ್ಪರ್ಧೆ ಏರ್ಪಟ್ಟು ಇದಕ್ಕೆ ಬೇಕಾಗುವಂಥ ಸಂಪನ್ಮೂಲಗಳನ್ನ ಅದು ಬಳಸ್ಕೊಳ್ತದೆ. ಹಾಗಾಗಿ ಕಳೆಗಳಿಂದ ನಿಮಗೇನು ಪ್ರಯೋಜನ ಇಲ್ಲ. ಹಾಗಾಗಿ ನೀವು ಆ ಕಳೆ ಬೆಳೆಸೋಕ್ಕಿಂತ ಬೇರೆ ತರಹದ ಬೆಳೆಗಳನ್ನು ಬೆಳೆದ್ರೆ ನಿಮಗೆ ಆದಾಯವೂ ಸಿಗ್ತದೆ. ಮತ್ತು ನಿಮಗೆ ಅಡಿಕೆ ತೋಟದಿಂದ ಏನು ಆದಾಯ ಬರ್ತಾ ಇರೋದಿಲ್ಲಲ್ಲ, ಅದ್ರಲ್ಲಿ ಸಮ ಸಮ ಮಾಡಿಕೊಳ್ಳಿಕ್ಕೆ ನಿಮಗೆ ಸಹಾಯ ಮಾಡ್ತದೆ.
ಕೆಲವರು ರೈತರು ಏನು ಹೇಳ್ತಾರೆ ಅಂತಂತಾರೆ ಸರ್, ಈ ಬೆಳೆಗಳ ಮಧ್ಯದಲ್ಲಿ ಮಿಶ್ರ ಬೆಳೆಗಳನ್ನು ಹಾಕಿದಾಗ ಇಳುವರಿ ಕಮ್ಮಿ ಆಗ್ಬೋದು ಅನ್ನೋದು ಇರುತ್ತೆ. ಅದ್ರ ಜೊತೆಗೆ ವೈಜ್ಞಾನಿಕ ಕಾರಣಗಳ ಕುರಿತಾಗಿ ತಾವು ಏನು ಹೇಳ್ತೀರಾ ಸರ್?
ಹಾಂ, ತಾವು ಕೇಳಿದ್ದನ್ನೇ ರೈತರು ಅನೇಕ ನಮ್ಮ ತರಬೇತಿ ಕಾರ್ಯಕ್ರಮಗಳಲ್ಲಿ, ಕ್ಷೇತ್ರ ಭೇಟಿಯಲ್ಲಿ ಕೇಳ್ತಾರೆ. ಇಲ್ಲ ಸರ್, ಅಡಿಕೆ ಒಂದೇ ಹಾಕಿದರೆ ನಮ್ಗೆ ಅನುಕೂಲ ಆಗ್ತದೆ, ಬೇರೆ ಬೆಳೆಗಳು ಇದ್ರ ಜೊತೆ ಹಾಕ್ಕೊಂಡಾಗ ಅಲ್ಲಿ ನೀರು, ಪೋಷಕಾಂಶಗಳು, ಗಾಳಿ, ಬೆಳಕಿಗೆ ಸ್ಪರ್ಧೆ ಆಗಿ ನಮ್ಮ ಅಡಿಕೆ ಇಳುವರಿ ಕಡಿಮೆ ಆಗ್ತದಂತ ಅವರ ಅಭಿಪ್ರಾಯ. ಆದರೆ ಹಾಗೆ ಆಗೋದಿಲ್ಲ, ವಸ್ತುಸ್ಥಿತಿ ಹಾಗಿಲ್ಲ. ಈಗ ಒಂದು ವೈಜ್ಞಾನಿಕ ಇದರಲ್ಲಿ ಸಾಕಷ್ಟು ನಮ್ಮ ಕೇಂದ್ರೀಯ ಪ್ಲಾಂಟೇಷನ್ ಬೆಳೆಗಳ ಸಂಶೋಧನಾ ಸಂಸ್ಥೆ ಕಾಸರಗೋಡು ಮತ್ತು ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರ ಶಿವಮೊಗ್ಗ, ಇಲ್ಲಿ ಸಾಕಷ್ಟು ಇದರ ಬಗ್ಗೆ ಅಧ್ಯಯನಗಳಾಗಿದ್ದಾವೆ. ಈಗ ಅಡಿಕೆ ನಮ್ಮಲ್ಲಿ ಹೆಚ್ಚು ಕಡಿಮೆ ಬೆಳೆಗಾರರೆಲ್ಲ ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರರು, ಶೇಕಡ ಒಂದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅಂದ್ಕೊಳ್ಳಿ ಸಣ್ಣ ಹಿಡುವಳಿದಾರರು. ಇವ್ರದ್ದೆಲ್ಲ ಇದೇ ಪ್ರಶ್ನೆ, ನಾವು ಹಾಕಿಬಿಟ್ರೆ ನಮ್ದು ಇಳುವರಿ ಕಡಿಮೆ ಆಗ್ತದೆ, ಅಡಿಕೆ ಧಾರಣೆ ಈಗ ಐವತ್ತು ಅರವತ್ತು ಸಾವಿರ ಇದೆ ಸರ್, ನಮ್ಗೆ ಎರಡು ಕ್ವಿಂಟಲ್ ಕಡಿಮೆ ಆದರೆ ಒಂದು ಲಕ್ಷವಾಗ್ಬಿಡುತ್ತೆ ಅಂತ ಅವ್ರದ್ದು ಪ್ರಶ್ನೆ. ನೀವು ಕೇಳಿದಾಗೆ ಅವರು ಕೇಳ್ತಾರೆ. ಆದರೆ ನೀವು ವೈಜ್ಞಾನಿಕವಾಗಿ ಇದನ್ನು ನಾವು ಪರಿಶೀಲನೆ ಮಾಡಿದಾಗ ತಿಳಿದು ಬರುವಂಥ ಅಂಶ ಏನಪ್ಪ ಅಂದರೆ, ನಾವೀಗ ಅಡಿಕೆಯನ್ನು ಸಾಮಾನ್ಯವಾಗಿ ಒಂಬತ್ತಡಿ ಒಂಬತ್ತಡಿ ದಾಯದಲ್ಲಿ ಹಾಕ್ತೀವಿ. ಹಾಕಿದಾಗ ಶೇಕಡ ಎಂಬತ್ತರಷ್ಟು ಪರಿಣಾಮಕಾರಿಯಾದ ಬೇರುಗಳು ಎರಡು ಎರಡೂವರೆ ಅಡಿ ಒಳಗಡೆನೇ ಇರ್ತವೆ ಕಾಂಡದಿಂದ. ಹಾಗಾಗಿ ನೋಡಿ, ಒಂಬತ್ತಡಿ ಒಂಬತ್ತಡಿ ನೀವು ಕೊಟ್ಟಾಗ ಇಲ್ಲಿ ಎರಡು ಎರಡೂವರೆ ಅಡಿ ಈ ಕಡೆ ಬಿಟ್ಟರೆ ನಡುವೆ ನಾಲ್ಕು ಅಡಿ ಜಮೀನಲ್ಲಿ ಯಾವುದೇ ತರಹದ ಬೇರುಗಳು ಇರೋದಿಲ್ಲ ಒಂದು. ಎರಡನೇದ್ದು, ಈ ಬೆಳಕು ಗಾಳಿ ಬರ್ತದಲ್ಲ, ಅದನ್ನೂ ಸಹಿತ ಹೆಚ್ಚು ಪ್ರಮಾಣದಲ್ಲಿ ಅಡಿಕೆ ಉಪಯೋಗ ಮಾಡಿಕೊಳ್ಳಲ್ಲ. ಮತ್ತು ನೀವು ಈ ಜಮೀನಿನ ಸಹಿತ ಈಗ ಎರಡು ಪಾಯಿಂಟ್ ಏಳು ಮೀಟರ್ ಮತ್ತು ಎರಡು ಪಾಯಿಂಟ್ ಏಳು ಮೀಟರ್ ಅಂತರದಲ್ಲಿ ಬೆಳೆದಾಗ, ಅಂದರೆ ಒಂಬತ್ತಡಿ ಒಂಬತ್ತಲ್ಲಿ ಬೆಳೆದಾಗ ಅಡಿಕೆ ಉಪಯೋಗ ಮಾಡಿಕೊಳ್ಳೋದು ಶೇಕಡ ಮೂವತ್ತೊಂದರಷ್ಟು ಜಾಗ. ಅಂದರೆ ಇನ್ನೂ ನಿಮಗೆ ಅರವತ್ತೊಂಬತ್ತಷ್ಟು ಪರ್ಸೆಂಟ್ನಷ್ಟು ಜಾಗ ಹಾಗೇ ಉಳಿಯುತ್ತದೆ. ಈ ಜಾಗ ಉಪಯೋಗ ಮಾಡ್ಕೋಬೇಕು, ಗಾಳಿಯನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ಬೇಕು, ನೀರಿನ ಸದ್ಬಳಕೆ ಆಗಬೇಕು ಅಂತಂದರೆ ನಾವು ಮಿಶ್ರ ಬೆಳೆಗಳು, ಉಪ ಬೆಳೆಗಳಿಗೆ ಹೋಗಲೇಬೇಕಾಗ್ತದೆ. ಹಾಗಾಗಿ ಇದನ್ನು ಬೆಳೆಯುವುದು ಬಹಳ ಉತ್ತಮ.
ಅಂದರೆ ರೈತರ ಪ್ರಕಾರವಾಗಿ ಎಲ್ಲ ತೋಟದಲ್ಲೂ ಎಲ್ಲ ಬೆಳೆಗಳನ್ನು ಬೆಳಿಬೋದಾ, ಯಾವ್ಯಾವ ತೋಟದಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳಿಬೋದು ಅಂತ ತಾವು ಹೇಳ್ತಕ್ಕಂಥದ್ದು?
ಹಾಂ, ತಾವು ಹೇಳಿದ ಹಾಗೆ ಎಲ್ಲ ತೋಟಗಳಲ್ಲಿ ಎಲ್ಲ ಬೆಳೆಗಳನ್ನು ಬೆಳೀಲಿಕ್ಕಾಗಲ್ಲ. ಅಲ್ಲಿಯ ವಸ್ತುಸ್ಥಿತಿ ಹೇಗಿದೆ ನೋಡ್ಕೊಳ್ಬೇಕಾಗ್ತದೆ. ಮತ್ತು ಎಲ್ಲ ಬೆಳೆನ ಬೆಳೆದು ಎಲ್ಲ ಕಡೆ ಮಾರುಕಟ್ಟೆ ಮಾಡೋಕ್ಕಾಗಲ್ಲ. ಈಗ ನೀವು ಬೆಳೆದು ಬಿಟ್ರಿ, ಬೆಳೆದು ಸರಿಯಾಗಿ ಮಾರುಕಟ್ಟೆ ಆಗದಿದ್ದರೆ ಅದ್ರ ಪ್ರಯೋಜನ ಇಲ್ಲ.
ಹೌದು
ಹಾಗಾಗಿ ಆ ಪ್ರದೇಶಕ್ಕೆ ಸೂಕ್ತ ಇದೆಯಲ್ಲ ಅಂತ ಮೊದಲು ನೋಡ್ಕೋಬೇಕು. ಎರಡನೇದು ಮಾರುಕಟ್ಟೆ ವ್ಯವಸ್ಥೆಯನ್ನು ನೋಡ್ಕೋಬೇಕು. ಮೂರನೇದು ನಿಮಗೆ ಯಾವ ಬೆಳೆ ಬೆಳೀಲಿಕ್ಕೆ ಶಕ್ತ ಅದಿರ ಅದನ್ನು ನೋಡ್ಕೊಳ್ಬೇಕು. ಮತ್ತು ನೀವು ಬೆಳೆದಂಥ ಅಂತರ್ ಬೆಳೆಗಳು ಆ ಅಡಿಕೆಗೆ ಪೂರಕವಾಗಿರಬೇಕು, ಮಾರಕ ಆಗಬಾರ್ದು.
ಹೌದು.
ಇವೆಲ್ಲ ನಾಲ್ಕೈದು ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡ್ರೆ ನಾವೇನು ಮಾಡ್ತೀವಿ, ಅಡಿಕೆ ತೋಟಗಳನ್ನು ವಿಂಗಡಣೆ ಮಾಡ್ತೀವಿ. ಈಗ ಸಣ್ಣ ತೋಟಗಳು, ಮಧ್ಯಮ ವಯಸ್ಸಿನ ತೋಟಗಳು, ಹೆಚ್ಚು ವಯಸ್ಸಾದ ತೋಟಗಳು. ಈ ಸಣ್ಣ ತೋಟಗಳಂದರೆ ಹೊಸದಾಗಿ ನೀವು ನಾಟು ಒಂದು ವರ್ಷದಿಂದ ನಾಲ್ಕು ವರ್ಷ ಐದು ವರ್ಷದವರೆಗೆ ಇವು ಸಣ್ಣ ತೋಟಗಳು. ಇಲ್ಲಿ ಇಳುವರಿ ಇನ್ನೂ ಆರಂಭ ಆಗಿರೋದಿಲ್ಲ.
ತಾವು ಹೇಳೋ ಪ್ರಕಾರವಾಗಿ ಸಣ್ಣ ತೋಟ ಅಂದರೆ ನಾಲ್ಕು ಎಕರೆ ಮಾಡಿದ್ರೂ ಒಂದು ಸಣ್ಣ ತೋಟನೇ ಆಗುತ್ತೆ ಸರ್, ವಯಸ್ಸಿನ ಆಧಾರದ ಮೇಲೆ.
ಅಲ್ಲ, ಸಣ್ಣ ತೋಟ ಅಂದರೆ ವಯಸ್ಸಿನ ಆಧಾರದಲ್ಲಿ, ಕ್ಷೇತ್ರದ ಆಧಾರದಲ್ಲಿ ಅಲ್ಲ. ಈಗ ನೀವು ಹೇಳಿದ ಈ ಈ ವರ್ಷ ನಾಟಿ ಮಾಡಿದ್ದು ಅಥವಾ ಅದರ ಹಿಂದಿನ ವರ್ಷ ನಾಟಿ ಮಾಡಿದ್ದು, ಅದರ ಹಿಂದಿನ ಹಿಂದಿನ ವರ್ಷ, ಅಂದರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷದ ಗಿಡ ಅಂತ ಹೇಳ್ತೀವಿ.
ಹೌದು ಸರ್.
ಅವೆಲ್ಲ ಸಣ್ಣ ತೋಟಗಳು, ಅಲ್ಲಿ ಇಳುವರಿ ಇನ್ನೂ ಆರಂಭ ಆಗಿರೋದಿಲ್ಲ. ಅಲ್ಲಿ ನೀವು ಈ ತರಕಾರಿಗಳನ್ನು ತಗೊಳ್ಬೋದು. ತರಕಾರಿ ಬೆಳೆಗಳಂತಂದರೆ ಹಸಿಮೆಣಸು ಆಗಿರ್ಬೋದು, ಬದನೆ ಆಗಿರ್ಬೋದು, ಬೆಂಡೆಕಾಯಿ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಹಾಗಲ, ಸೌತೆಕಾಯಿ, ಹಾಂ ಹೀಗೆ ಅನೇಕ ತರಹದ ತರಕಾರಿಗಳನ್ನು ತಗೊಳ್ಬೋದು. ಮತ್ತು ಇನ್ನೂ ಬಹಳ ಮುಖ್ಯವಾಗಿ ದ್ವಿದಳ ಧಾನ್ಯದ ತರಕಾರಿಗಳು ಯಾವುದ್ಯಾವುದು ಅಂದರೆ ನಿಮಗೆ ಗೊತ್ತಿದ್ದ ಹಾಗೆ ಈ ಬೀನ್ಸ್ ಅಂತ ಹೇಳ್ತೀವಿ, ತಿಂಗಳ ಹುರುಳಿ, ಅವರೆ, ಮತ್ತು ಈಗ ವೆಜಿಟೇಬಲ್ ಕೌಪಿ ಬಂದಿದೆ ಅಂದರೆ ಅಲಸಂದೆ, ತರಕಾರಿ ಅಲಸ, ಅವೆಲ್ಲವನ್ನು ನಾವು ತಗೊಳ್ಬೋದು. ಒಂದು ಏನಂದರೆ ಅವೆಲ್ಲ ಸಂಪೂರ್ಣವಾಗಿ ಭೂಮಿಯನ್ನು ಕವರ್ ಮಾಡ್ತವೆ, ಭೂಮಿಯನ್ನು ಮುಚ್ಚಿಗೆ ಹಾಕ್ತವೆ, ಕಳೆಗಳು ಬರೋದಿಲ್ಲ.
ಹೌದು.
ಮತ್ತು ಈ ದ್ವಿದಳ ಧಾನ್ಯಗಳ ಇನ್ನೂ ಒಂದು ಒಳ್ಳೆಯ ಗುಣ ಅಂತಂದರೆ ವಾತಾವರಣದಲ್ಲಿರುವಂಥ ಸಾರಜನಕವನ್ನು ಸ್ಥಿರೀಕರಿಸಿ ಭೂಮಿಗೆ ಸೇರಿಸೋದ್ರಿಂದ ಭೂಮಿಯ ಫಲವತ್ತತೆಯೂ ಪರೋಕ್ಷವಾಗಿ ಜಾಸ್ತಿ ಆಗ್ತದೆ. ಮತ್ತು ಅದರಿಂದ ಬರುವಂಥ ತ್ಯಾಜ್ಯಗಳು, ಎಲೆಗಳು ಉದುರುವುದು ಅಂಥದ್ದು. ಈಗ ನೋಡಿ, ಅಡಿಕೆ ತೋಟಗಳಲ್ಲಿ ಒಣ ಈ ಪ್ರದೇಶಗಳಲ್ಲಿ ನಾವೇನು ಹೇಳ್ತೀವಿ, ನೀರು ಸ್ವಲ್ಪ ವ್ಯವಸ್ಥೆ ಚೆನ್ನಾಗಿತ್ತು ಅಂದರೆ ತೊಗರಿ ಬಹಳ ಒಳ್ಳೆಯ ಬೆಳೆ. ಎರಡರಿಂದ ಮೂರು ಸಲ ಹಾಕಿಬಿಟ್ರೆ ಚೆನ್ನಾಗಿ ಬರ್ತದೆ, ಎಲ್ಲ ಕವರ್ ಆಗ್ತದೆ ಮತ್ತು ಎಲೆಗಳು ಉದುರ್ತವೆ. ನೋಡಿ, ಐದರಿಂದ ಆರು ತಿಂಗಳು ಯಾವುದೇ ಕಳೆ ಸಮಸ್ಯೆ ಇರೋದಿಲ್ಲ ಅವರಿಗೆ. ಅದು ಅಲ್ಲದೆ ಮತ್ತು ಅವರಿಗೆ ಹೆಚ್ಚುವರಿ ಆದಾಯವಾಗಿ ಮತ್ತು ಕಾಳನ್ನು ಬರ್ತದೆ.
ನೆಕ್ಸ್ಟ್
ಹಾಗೆ ಎಲ್ಲ ಥರದ ತರಕಾರಿ ಬೆಳ್ಕೊಂಡು ಮತ್ತು ಅದೇನಾದರೂ ನಿಮ್ಮ ಜಮೀನು ಮಹಾನಗರಗಳ ಪಕ್ಕದಲ್ಲೇ ಇತ್ತು, ನಗರಗಳ ಪಕ್ಕದಲ್ಲೇ ಇತ್ತು ಅಂದರೆ ಹೂವಿನ ಬೆಳೆಗಳು ಹೆಚ್ಚು ಆದಾಯವನ್ನು ಕೊಡ್ತವೆ. ಮುಖ್ಯವಾಗಿ ಚೆಂಡು ಹೂವು ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಮತ್ತು ಗುಲಾಬಿ ಆಗಿರ್ಬೋದು, ಸೇವಂತಿಗೆ, ಹೀಗೆ ಅನೇಕ ತರಹದ ಹೂವಿನ ಬೆಳೆಗಳನ್ನು ನೀವು ಬೆಳ್ಕೊಳ್ಬಹುದು. ಚೆಂಡು ಹೂವಿಂದ ಒಂದು ಸಣ್ಣ ಉದಾಹರಣೆ ಹೇಳಿದರೆ ನೋಡಿ, ಈಗ ಇನ್ನು ಒಂದು ಮೂರು ತಿಂಗಳಿಗೆ ನಮ್ಮ ಗಣಪತಿ ಹಬ್ಬ ಬರುತ್ತೆ, ತದನಂತರದಲ್ಲಿ ದಸರಾ ಬರುತ್ತೆ, ನಂತರ ನಮಗೆ ದೀಪಾವಳಿ ಬರುತ್ತೆ. ಆ ಸೀಸನ್ನಲ್ಲಿ ನಿಮಗೆ ಚೆಂಡು ಹೂವಿನ ಅತ್ಯಧಿಕ ಧಾರಣೆ ಇರ್ತದೆ. ಹಾಗಾಗಿ ನೀವು ನೋಡ್ಕೊಳ್ಬೇಕು, ಆ ಗಣಪತಿ ಹಬ್ಬ ಯಾವಾಗಿದೆ, ದಸರಾ ಯಾವಾಗಿದೆ, ಅಲ್ಲಿ ನೋಡಿಕೊಂಡು ನೀವು ಇನ್ನು ಗಣಪತಿ ಹಬ್ಬ ಐವತ್ತು ದಿನಕ್ಕೆ ನಲವತ್ತೈದು ದಿನಕ್ಕೆ ಆರಂಭ ಆಗ್ತದೆ ಅಂದರೆ ಅವಾಗ ನೀವು ನಾಟಿ ಮಾಡಿಬಿಟ್ರೆ ನಿಮ್ಗೆ ನಲವತ್ತೈದರಿಂದ ಐವತ್ತು ದಿನಕ್ಕೆ ಚೆಂಡು ಸ್ಟಾರ್ಟ್ ಆಗ್ತದೆ, ಮಾರುಕಟ್ಟೆಗೆ ಸರಳ ಆಗ್ತದೆ.
ಹೌದು. ಹೌದು ಸರ್.
ಹಾಗಾಗಿ ಈ ಸಣ್ಣ ತೋಟಗಳು ಒಂದರಿಂದ ಐದು ವರ್ಷದ ತೋಟಗಳಲ್ಲಿ ಹೂವಿನ ಬೆಳೆಗಳು, ತರಕಾರಿ ಬೆಳೆಗಳು ಬೆಳಿಬೋದು. ಅದಲ್ಲದೆ ಕೆಲವು ಔಷಧಿ ಸಸ್ಯಗಳನ್ನು ಬೆಳಿಬೋದು. ಆದರೆ ಅಲ್ಲಿ ಒಂದು ಎಚ್ಚರಿಕೆ ಕ್ರಮ ಏನಂದರೆ, ಔಷಧಿ ಸಸ್ಯಗಳನ್ನು ಬೆಳೆಯುವಾಗ ಮಾರುಕಟ್ಟೆಯನ್ನು ನೋಡಿಕೊಂಡು ಬೆಳಿಬೇಕು.
ಬೆಳಿಬೇಕು.
ಯಾರೋ ಹೇಳಿದರು ಅಂತ ಬೆಳೆದು, ಯಾಕಂದರೆ ಭಾಳಷ್ಟು ಜನ ರೈತರು ಈ ವಿಚಾರದಲ್ಲಿ ನಷ್ಟವನ್ನು ಅನುಭವಿಸಿದ್ದಾರೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಯಾರಾದರೂ ತೊಗೊಂಡು ಹೋಗ್ತಾರೆ, ಅದರ ಬಗ್ಗೆ ಅವರಿಗೆ ಪಕ್ಕ ಕಾಳಜಿ ಇದೆ, ಅಲ್ಲಿ ತೊಗೊಂಡು ಹೋಗಲಿಕ್ಕೆ ವ್ಯವಸ್ಥೆ ಇದೆ ಅಂದರೆ ನೀವು ಔಷಧಿ ಸಸ್ಯಗಳನ್ನು ಮಾಡ್ಬೋದು. ಇಲ್ಲ ಅಂತಂದರೆ ತರಕಾರಿಗಳು ನಿಮ್ಮ ಮಾರೇ ಮಾರ್ತದೆ, ಹೂವಿನ ಬೆಳೆಗಳಿಗೆ ಬೇಡಿಕೆ ಇದೆ. ಹಾಗಾಗಿ ಅವು ಸಣ್ಣ ತೋಟಗಳಲ್ಲಿ. ಇನ್ನು ದೊಡ್ಡ ತೋಟಗಳಲ್ಲಿ ಬೇರೆ ಥರ ಇರ್ತದೆ. ಮಧ್ಯಮ ಈಗ ನೋಡಿ ಒಂದು ಎಂಟು ಹತ್ತು ವರ್ಷದ್ದು ಅಲ್ಲಿ ನೀವು ಕಾಳುಮೆಣಸು ಮಾಡ್ಬೋದು, ಮತ್ತು ಕೋಕೋ ಮಾಡ್ಬೋದು, ಏಲಕ್ಕಿ ಮಾಡ್ಬೋದು, ಮತ್ತು ಮರಜಾತಿಯ ಸಾಂಬಾರು ಪದಾರ್ಥಗಳನ್ನು ಮಾಡ್ಬೋದು. ಮತ್ತು ಈ ಭಾಗಗಳ ಎಲೆಬಳ್ಳಿ ಚೆನ್ನಾಗಿ ಬರ್ತದೆ.
ಹೌದು.
ಶಿವಮೊಗ್ಗ ಅಕ್ಕಪಕ್ಕದ ಎಲ್ಲ ಅನೇಕ ಜನ ರೈತರು ಎಲೆಬಳ್ಳಿನೂ ಮಾಡ್ತಾ ಇದ್ದಾರೆ. ಹೀಗೆ ಅನೇಕ ತರಹದ ಮತ್ತು ವಯಸ್ಸಾದ ತೋಟಗಳು. ಈಗ ಕೆಲವರು ಬರ್ತಾರೆ, ಇಲ್ಲ ಸರ್ ನಂದು ಹದಿನೈದು ವರ್ಷದ ತೋಟ ಇದೆ, ಅಡಿಕೆ ತೋಟ, ನಾನು ಯಾವ ಅಂತರ ಬೆಳೆ ಮಿಶ್ರ ಬೆಳೆ ಹಾಕಬೇಕು? ಅವ್ರಿಗೆ ನಾವು ಕೊಕ್ಕೋ ಹೇಳ್ತೀವಿ, ಕಾಳು ಮೆಣಸು ಹೇಳ್ತೀವಿ, ಹಾಗೆ ಅನೇಕ ತರಹದ ಬೆಳೆಗಳು ಇದ್ದಾವೆ. ಮತ್ತು ಇನ್ನು ಇನ್ನೂ ಒಂದು ಬಹಳ ಮುಖ್ಯವಾಗಿ ಗನ ಗಮನಿಸ್ಬೇಕಂದ್ರೆ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಮೊದಲು ಅಡಿಕೆ ಹಾಕಿದ ತಕ್ಷಣ ಬಾಳೆ ನಾಟಿ ಮಾಡಿಬಿಡ್ತಿದ್ರು. ಬಾಳೆ ಒಂದು ಮುಖ್ಯ ಉದ್ದೇಶ ಅಂದರೆ ನೆರಳನ್ನು ಒದಗಿಸ್ಬೇಕು, ಎರಡನೇದು ಅವ್ರಿಗೆ ಆದಾಯ ಕೊಡಬೇಕು.
ಆದಾಯ, ವರ್ಷಕ್ಕೆ ಆದಾಯ ಬಂದ್ಬಿಡು
ಹಾಂ, ಸಸಿ ತೋಟಗಳು ಬಾಳೆ ಹಾಕಬೇಕು ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಅದು ಉದ್ದೇಶ ಏನಂದರೆ ಅದಕ್ಕೆ ನೆರಳು ಒದಗಿಸ್ದಂಗೆ ಆಗುತ್ತೆ, ಅವರಿಗೆ ಆದಾಯನೂ ಬಂದಾಗ.
ಆದಾಯ.
ಬಾಳೆಯನ್ನು ನಾವು ಸಣ್ಣ ತೋಟ ಮತ್ತು ದೊಡ್ಡ ತೋಟ ಎರಡರಲ್ಲಿಯೂ ಸಹಿತ ಬೆಳೀಲಿಕ್ಕೆ ನಮಗೆ ಸಾಧ್ಯತೆ ಇದೆ.
ಹೀಗಾಗಿ ನೀವು ಹೇಳೋ ಪ್ರಕಾರವಾಗಿ ಈ ತೋಟಗಳಲ್ಲಿ ಮಿಶ್ರ ಬೆಳೆಗಳನ್ನು ಬೆಳೆದ್ರೆ ತುಂಬ ರೈತರಿಗೆ ಅನುಕೂಲ ಆಗುತ್ತೆ ಅಂತ.
ಹೌದು, ಭಾಳ ಅನುಕೂಲ ಆಗ್ತದೆ. ನಾನು ಹೇಳಿದೆ ನಿಮಗೊಂದು ಕಳೆ ನಿರ್ವಹಣೆ, ನಾವು ಅಧ್ಯಯನ ಮಾಡಿದ ಪ್ರಕಾರ ಒಂದು ಎಕರೆಯಲ್ಲಿ ಕಳೆ ನಿರ್ವಹಣೆ ಮಾಡಲಿಕ್ಕೆ ಒಂದು ವರ್ಷಕ್ಕೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಅಷ್ಟು ಖರ್ಚು ಮಾಡ್ತಾರೆ ರೈತ. ಅದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಇಲ್ಲಿ ಅವರಿಗೆ ಉಳಿತಾಯ ಆಗ್ತದೆ. ಅದು ಅಲ್ಲದೆ ಅವರಿಗೆ ಹೆಚ್ಚುವರಿ ಆದಾಯ ಬರ್ತದೆ. ಈಗ ಒಬ್ಬ ರೈತ ಒಂದು ಎಕರೆ ಅಡಿಕೆ ಈ ವರ್ಷ ನಾಟಿ ಮಾಡಿದ್ದೇನೆ ಅಂತ ಉದಾಹರಣೆಗೆ ನೀವು ತಗೊಂಡ್ರೆ ನೋಡಿ, ಕಳೆ ನಿರ್ವಹಣೆ ಹದಿನೈದು ಸಾವಿರ ಬೇಕು.
ಹ್ಞೂ ಹೌದು ಸರ್,
ಅವನು ಅದೇ ಏನಾದರೂ ತಿಂಗಳ ಹುರುಳಿ ಆಗಲಿ ಅಥವಾ ಟೊಮ್ಯಾಟೊ ಆಗಲಿ ಅಥವಾ ಬದನೆ ಆಗಿದರೆ ಅದನ್ನು ಹಾಕಿದಾಗ ಹೆಚ್ಚುವರಿ ಆದಾಯ ಬರ್ತದೆ ಅವನಿಗೆ. ಹಾಗಾಗಿ ಆ ಥರದ ಬೆಳೆಗಳಿಗೆ ಅವರು ಹೆಚ್ಚು ಆದ್ಯತೆಯನ್ನು ಕೊಟ್ಟು ಮಾಡಿಕೊಳ್ಬೇಕು. ಮತ್ತು ಇನ್ನೂ ಒಂದು ಮುಖ್ಯ ವಿಚಾರ ಅಂತಂದರೆ, ಕೇವಲ ಅಡಿಕೆಯನ್ನು ಹಾಕಿದಾಗ ಏಕಬೆಳೆ ಪದ್ಧತಿ ಇದ್ದಾಗ ನೈಸರ್ಗಿಕ ದುರ್ಘಟನೆಗಳಾಗ್ಬೋದು. ಈಗ ನೋಡಿ, ಎರಡು ಸಾವಿರದ ನಮಗೆ ಇಪ್ಪತ್ತ್ನಾಲ್ಕರಲ್ಲಿ ಏನಾಯಿತು, ಅತಿ ಹೆಚ್ಚು ಮಳೆ ಆಯಿತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರ ಆಯಿತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಳೆ ಜಾಸ್ತಿ ಆಯಿತು. ಹಾಗೆ ಇಲ್ಲಿ ವಾತಾವರಣದಲ್ಲಿ ಏರುಪೇರಾದಾಗ ನಿಮಗೆ ಏಕ ಬೆಳೆ ಇದ್ದಾಗ ಏನಾಗ್ತದೆ, ತೊಂದರೆ ಆಗೋದು ಜಾಸ್ತಿ. ಅವಾಗ ನಿಮಗೆ ಎರಡು ಮೂರು ಬೆಳೆ ಇದ್ದರೆ ಒಂದು ಬೆಳೆಯಲ್ಲಿ ಏನಾದರೂ ತೊಂದರೆ ಆದರೂ ಇನ್ನೊಂದು ಬೆಳೆ ನಿಮಗೆ ಸ್ವಲ್ಪ ಮಟ್ಟಿನ ಆದಾಯವನ್ನು ಕೊಡಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ನಾವು ಹೇಳೋದೇನಂತಂದರೆ, ನೀವು ಆದಷ್ಟು ಅಂತರ ಬೆಳೆ ಮಿಶ್ರ ಬೆಳೆಗೆ ಆದ್ಯತೆಯನ್ನು ಕೊಡಬೇಕು. ನಾವು ಹೇಳೋದು ಮುಖ್ಯ ಬೆಳೆಯನ್ನು ಮರಿಬಾರ್ದು. ಮುಖ್ಯ ಬೆಳೆಗೆ ನೀವು ಹೆಚ್ಚು ಮುತುವರ್ಜಿಯನ್ನು ವಹಿಸಬೇಕು, ಶಿಫಾರಸು ಮಾಡಿದ ಎಲ್ಲ ಕ್ರಮಗಳನ್ನು ಅನುಸರಿಸಬೇಕು.
ಇರಬೇಕು ಹ್ಞೂ
ಅದರ ಜೊತೆಗೆ ಇವನ್ನು ಮಾಡಿದರೆ ನಿಮಗೆ ಲಾಭ ಆಗಲಿಕ್ಕೆ ಸಾಧ್ಯತೆ ಇದೆ
ಅಂತ ತಾವು ಹೇಳೋದಾದರೆ ಅದಕ್ಕೆ ಹಾಕ್ತಕ್ಕಂಥ ಎಲ್ಲ ಒಂದು ಶಿಫಾರಸನ್ನು ಇದಕ್ಕೂ ಹಾಕಿದ್ರೆ ಎರಡು ಜೊತೆ ಜೊತೆಗೆ ಬರುತ್ತೆ.
ಹೌದು.
ಹ್ಞೂ
ಈಗ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ ನಿಮಗೆ ಈಗ ಕಾಳುಮೆಣಸು ಹಾಕಿದ್ರೆ ಅಡಿಕೆಗೆ ಏನು ಶಿಫಾರಸು ಮಾಡಿರುವಂಥ ಕ್ರಮಗಳು, ಅಡಿಕೆಗೆ ಪೋಷಕಾಂಶಗಳು ನೂರು ಗ್ರಾಮ್ನಷ್ಟು ಸಾರಜನಕ, ನಲವತ್ತು ಗ್ರಾಮ್ನಷ್ಟು ರಂಜಕ, ನೂರ ನಲವತ್ತು ಗ್ರಾಮ್ನಷ್ಟು ಪೊಟ್ಯಾಶ್ ಇದೆ. ಕಾಳುಮೆಣಸಿಗೆ ಮೂರು ವರ್ಷದ ನಂತರ ಬಳ್ಳಿಗೆ ಅಷ್ಟೇ ಪೋಷಕಾಂಶಗಳು ಬೇಕಾಗ್ತದೆ. ಆವಾಗ ನೀವು ಅಲ್ಲಿ ಏನು ಸ್ಪರ್ಧೆ ಏರ್ಪಡದ ಹಾಗೆ ಇಬ್ಬರಿಗೂ ಸಮಾನವಾಗಿ ಪೋಷಕಾಂಶಗಳನ್ನು ಕೊಡಬೇಕು. ಆವಾಗ ಏನು ಸಮಸ್ಯೆ ಆಗಲ್ಲ. ಇಲ್ಲ ನೀವು ಅಡಿಕೆ ಕಾಳುಮೆಣಸು ಎರಡೂ ಹಾಕಿ ಒಂದಕ್ಕೆ ಆಹಾರ ಕೊಟ್ಟರೆ ಮತ್ತು ಸ್ಪರ್ಧೆ ಆಗ್ತದೆ. ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ನಮ್ಮ ಮನೆಗೆ ನಾವು ಹತ್ತು ಜನಕ್ಕೆ ನಾವು ಆಹ್ವಾನ ನೀಡಿ ಐದು ಜನಕ್ಕೆ ಊಟ ಮಾಡಿಸಿದರೆ ಎಲ್ಲರಿಗೂ ಅರ್ಧ ಅರ್ಧ ಊಟ ಆಗುತ್ತೆ. ಹಾಗೆ ಇದರಲ್ಲಿ ಗಿಡಗಳಲ್ಲಿ ಆಗ್ತದೆ. ಹಾಗಾಗಿ ಎರಡಕ್ಕೂ ಸಮ ನಿರ್ವಹಣೆ, ಸಮವಾಗಿ ಏನು ಪೋಷಕಾಂಶಗಳು ಬೇಕು, ನೀರಿನ ವ್ಯವಸ್ಥೆ ಬೇಕು, ಅವೆಲ್ಲವನ್ನು ಮಾಡಿದ್ದೆ ಆದರೆ ಏನೂ ತೊಂದರೆ ಆಗಲ್ಲ.
ಒಳ್ಳೆಯದು ಸರ್, ತಾವು ಇದುವರೆಗೂ ಅಡಿಕೆ ಬೆಳೆಗಳಲ್ಲಿ ಮಿಶ್ರ ಹಾಗೂ ಅಂತರ ಬೆಳೆಗಳ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಾವು ಈ ಮಾಹಿತಿಯನ್ನು ಮಾಡಿಕೊಟ್ಟದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಇವರನ್ನು ಸಂದರ್ಶಿಸಿ ಕಾರ್ಯಕ್ರಮವನ್ನು ನಿರ್ಮಿಸಿದವರು ಮಹೇಶ್ ಹೆಚ್ಎಂ. ಪ್ರಸ್ತುತಿ ಎಸ್ಆರ್ ಭಟ್.